ಡಾಕ್ಟರ್ ಗೌರಿಶಂಕರರವರು ಮನದಾಳದ ಮಾತುಗಳನ್ನು ಹಂಚಿಕೊಂಡ ನಂತರ ಅನ್ನಪೂರ್ಣೇಶ್ವರಿ ದೇವಿಯ ಸನ್ನಿಧಾನದ ಮುಖ್ಯಸ್ಥರಾದಂತಹ ಡಾಕ್ಟರ್ ಜಿ ಭೀಮೇಶ್ವರ್ ಜೋಶಿ ಧರ್ಮಕರ್ತರು ಗುರುಗಳಿಗೆ ನಮಸ್ಕರಿಸಿ ಶೃಂಗೇರಿಯಲ್ಲಿ ತಮಗಾದ ಉತ್ತಮ ಅನುಭವದ ಒಂದೆರಡು ಮಾತುಗಳನ್ನು ಹಂಚಿಕೊಂಡರು.
ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಜಗದ್ಗುರುವಿಗೆ, ಆರಾಧ್ಯ ದೇವತೆಗೆ ಪರಮ ಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಭೂಮಂಡಲಾಚಾರ್ಯ ಶೃಂಗೇರಿ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಾಧೀಶ್ವರರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೂ ಹಾಗೂ ಅವರ ಕರಕಮಲ ಸಂದಾತರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುರುಸೇವಾ ಧುರೀಣ ಪದ್ಮಶ್ರೀ ಪ್ರಶಸ್ತಿ ಭಾಜನರು ಮತ್ತು ಶೃಂಗೇರಿ ದಕ್ಷಿಣಾಮ್ನಾಯ ಶಾರದಾ ಪೀಠದ ಆಡಳಿತಾಧಿಕಾರಿ ಆಗಿರ್ತಕ್ಕಂಥ ಗೌರವಾನ್ವಿತ ಗೌರಿಶಂಕರ್ ಅವರೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರು, ಹಿರಿಯ ವಕೀಲರು, ಕರ್ನಾಟಕ ಸರ್ಕಾರದ ಅಡ್ವೊಕೇಟ್ ಜನರಲ್ ಅವರಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿ ಅವರೇ, ಕ್ಷೇತ್ರದ ತಂತ್ರಿಗಳಾಗಿ ಸುದೀರ್ಘವಾಗಿ ಕ್ಷೇತ್ರದ ಎಲ್ಲ ಧಾರ್ಮಿಕ ಆಚರಣೆಗಳಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನವನ್ನು ಮಾಡ್ತಾ ಈಗ ತಾನೇ ಶ್ರೀಮಾತೆಯ ಪ್ರಸಾದವನ್ನು ಸ್ವೀಕರಿಸುವಂಥ ವೇದ ಬ್ರಹ್ಮಶ್ರೀ ಉದಯಶಂಕರ ಶರ್ಮರು, ಹಾಗೆಯೇ ಭಾಳ ಸುದೀರ್ಘವಾಗಿ ತಾಯಿಯ ಅರ್ಚಕ ಕಾರ್ಯವನ್ನು ಮಾಡುವ ಮುಖಾಂತರವಾಗಿ ಆ ತಾಯಿಯನ್ನು ಸದಾ ಪ್ರಾರ್ಥಿಸಿ ಬರತಕ್ಕಂಥ ಭಕ್ತರಿಗೆ ಪೂರ್ಣ ಆಶೀರ್ವಾದವನ್ನು ಅನುಗ್ರಹಿಸಿ ಆ ತಾಯಿಯನ್ನು ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಶಿವಸ್ವಾಮಿಯವರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ವಿಪ್ರರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ಕೊಳ್ತಾ ನಮ್ಮ ಶ್ರೀಮಾತೆಯ ಪುನಃಪ್ರತಿಷ್ಠಾ ಸ್ವರ್ಣ ಮಹೋತ್ಸವ ಬ್ರಹ್ಮಕುಂಭಾಭಿಷೇಕದ ಅಂಗವಾಗಿ ಶ್ರೀಮಾತೆಯ ಸನ್ನಿಧಿಯಲ್ಲಿ ಸಂಪನ್ನಗೊಂಡಿರ್ತಕ್ಕಂಥ ಸಾಮ್ರಾಜ್ಯ ಪಟ್ಟಾಭಿಷೇಕ, ಮಹಾಕುಂಭಾಭಿಷೇಕದ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಾಕ್ಷಿಗಳಾಗಿ ತಾಯಿಯ ದರ್ಶನವನ್ನು ಪಡೆದು, ಗುರು ದರ್ಶನವನ್ನು ಪಡೆದು, ಗುರು ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇರ್ತಕ್ಕಂಥ ಆಗಮಿಸಿದ ಎಲ್ಲ ಭಗವದ್ಭಕ್ತರೇ, ಮಾಧ್ಯಮ ಪ್ರತಿನಿಧಿಗಳೇ, ಆತ್ಮೀಯರೇ, ಮನ ತುಂಬಿದಾಗ, ಹೊಟ್ಟೆ ತುಂಬಿದಾಗ ಮಾತು ಮೌನವಾಗ್ತದಂತೆ. ಆ ಸ್ಥಿತಿಯಲ್ಲಿ ಇವತ್ತು ನಾವಿದ್ದೇವೆ. ಕಾರಣ, ಜಗನ್ಮಾತೆ ಪುನಃಪ್ರತಿಷ್ಠಾ ಸ್ವರ್ಣ ಮಹೋತ್ಸವವನ್ನು ಯಾವ ರೀತಿ ಆಗಬೇಕು ಅಂತ ಅವಳ ಅಪೇಕ್ಷೆ ಪಟ್ಟಲೋ ಅದಕ್ಕಿಂತ 100 ಪಟ್ಟು ಮಹತ್ತರವಾಗಿರ್ತಕ್ಕಂಥ ರೀತಿಯಲ್ಲಿ ಆ ಪುನಃಪ್ರತಿಷ್ಠಾ ಸ್ವರ್ಣ ಮಹೋತ್ಸವ ಬ್ರಹ್ಮಕುಂಭಾಭಿಷೇಕ ಸಂಪನ್ನವಾಯಿತು. ವಿಶೇಷವಾಗಿ ಪರಮಪೂಜ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಅನ್ನಪೂರ್ಣ ಮೂಲಮಂತ್ರ ಹವನದ ಪೂರ್ಣಾಹುತಿ, ಶ್ರೀ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡ್ತಾ ಇರತಕ್ಕಂಥ ರಥೋತ್ಸವ ಸೇವೆಗೆ ಸಂಬಂಧಪಟ್ಟಂತೆ ನೂತನ ರಥ ಮತ್ತು ಉತ್ಸವ ಮೂರ್ತಿಯ ಲೋಕಾರ್ಪಣೆ ಕಾರ್ಯಕ್ರಮ ಜೊತೆಗೆ ಅಷ್ಟೋತ್ತರ ಶತ ಕಲಶಾಭಿಷೇಕವನ್ನು ಪರಮ ಪೂಜ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ತಮ್ಮ ದಿವ್ಯ ಹಸ್ತದಿಂದ ಜಗನ್ಮಾತೆಗೆ ಸಮರ್ಪಣೆ ಮಾಡಿದರು. ಇದೊಂದು ಇತಿಹಾಸ. ತಮ್ಮ ಹೇಳಿದ ಹಾಗೆ ಮತ್ತು ಗೌರಿಶಂಕರ್ ಅವರು ಹೇಳಿದ ಹಾಗೆ ಸುವರ್ಣಾಕ್ಷರಗಳಲ್ಲಿ ಶಾಶ್ವತವಾಗಿ ಬರೆದಿಡಬಹುದಾಗಿರ್ತಕ್ಕಂಥ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಶುಭ ಗಳಿಗೆ, ಶುಭ ದಿನ ಶ್ರೀ ಕ್ಷೇತ್ರದಲ್ಲಿ ಜಗನ್ಮಾತೆಯ ಅನುಗ್ರಹದಿಂದ, ಶ್ರೀಗಳವರ ಸಾನ್ನಿಧ್ಯದಿಂದ ನಮಗೆ ನಿಮಗೆ ಎಲ್ಲರಿಗೂ ಪ್ರಾಪ್ತವಾಗಿದೆ. ಇದರಲ್ಲಿ ಇತಿಹಾಸವನ್ನು ಯೋಚನೆ ಮಾಡಿದಾಗ 1973 ವೈಶಾಖ ಮಾಸ ಶುಕ್ಲಪಕ್ಷ ತದಿಗೆ, ಪ್ರಮಾದಿನಾಮ ಸಂವತ್ಸರದ ಶುಕ್ಲಪಕ್ಷ ತದಿಗೆ ದಿವಸ ದಿವಂಗತ ವೆಂಕಟಸುಬ್ಬ ಜೋಯಿಸ್ ದಂಪತಿಗಳು ನೂತನ ಶಿಲಾಮಯ ದೇವಾಲಯದಲ್ಲಿ ಆದಿಶಕ್ತಿ ದೇವಿಯ ಪ್ರತಿಷ್ಠೆ, ಶ್ರೀಚಕ್ರ ಯಂತ್ರದ ಪ್ರತಿಷ್ಠೆ, ಅನ್ನಪೂರ್ಣೇಶ್ವರಿಯ ಪುನಃ ಪ್ರತಿಷ್ಠೆ, ಉದ್ಭವ ಗಣಪತಿ ಸ್ವಾಮಿಯ ಪುನಃ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದರು. ಆಗ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಉದಯಶಂಕರ ಶರ್ಮರ ತಂದೆ ವೇಣುನಾಥ್ ಶರ್ಮರು ಮತ್ತು ಅವರ ತಂದೆ ಶಂಕರ ಭಟ್ರವರು, ಚಂದ್ರಶೇಖರ ಜೋಯಿಸರು, ವೇದಾಂತ ವಿದ್ವಾಂಸದ ಬಹಳದ ಕಾಶಿ ವಿಶ್ವವಿದ್ಯಾಲಯದಲ್ಲಿ ವೇದ ವೇದಾಂತವನ್ನು ಕಳೆದಂಥ ಚಂದ್ರಶೇಖರ ಜೋಯಿಸರವರು ನಮ್ಮ ಭಾಗದಿಂದ ಆಗ ಅವರೊಬ್ಬರೇ ಕಾಶಿ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಬಂದವರು. ಅವರೆಲ್ಲರ ಉಪಸ್ಥಿತಿಯಲ್ಲಿ ಜೊತೆಗೆ ಹಿರಿಯರಾಗಿರ್ತಕ್ಕಂಥ 91 ವರ್ಷದ ವಯೋವೃದ್ಧರಾಗಿರ್ತಕ್ಕಂಥ ವೇದಬ್ರಹ್ಮಶ್ರೀ ಚಂದ್ರಶೇಖರ ಭಟ್ರವರ ನೇತೃತ್ವದಲ್ಲಿ ಆ ಒಂದು ಪುನಃಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆಯಿತು. ಆ ಸಂದರ್ಭದಲ್ಲಿ ಅಜ್ಜ ಜಗನ್ಮಾತೆಗೆ ವಿಶೇಷವಾಗಿರ್ತಕ್ಕಂಥ ಅಭಿಷೇಕಾದಿ ಕಾರ್ಯಕ್ರಮಗಳನ್ನು ಆ ದಿವಸ ಪ್ರತಿಷ್ಠಾ ಕಾರ್ಯಕ್ರಮ ಆಗಬೇಕು ಅಂತ ಅಪೇಕ್ಷೆ ಪಟ್ಟರು. ವೈಶಾಖ ಮಾಸ ಶುಕ್ಲಪಕ್ಷದ ತದಿಗೆ ದಿವಸ ಶೃಂಗೇರಿಯಿಂದ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರಿಗೆ ಬರುವುದಕ್ಕೆ ಅವಕಾಶವಾಗಲಿಲ್ಲ. ಕ್ಷೇತ್ರದಲ್ಲಿದ್ದಂಥ ಕಾರ್ಯಕ್ರಮದಿಂದಾಗಿ ಆ ದಿವಸ ಬರೋಕ್ಕಾಗದೆ ಸ್ವಾಮೀಜಿಯವರು ಅಪ್ಪಣೆ ಕೊಡಿಸಿದರು. ವೈಶಾಖ ಬಹುಳ ಷಷ್ಠಿ ದಿವಸ ನಾವು ಬಂದು ನಿಮ್ಮ ಅಪೇಕ್ಷೆಯಂತೆ ತಾಯಿಗೆ ಮಹಾಕುಂಭಾಭಿಷೇಕವನ್ನು ನಡೆಸಿಕೊಡ್ತೇವೆ ಎನ್ನುವಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದರು ಮತ್ತು ಆಶೀರ್ವಾದವನ್ನು ಮಾಡಿದರು. ಅದೇ ರೀತಿಯಾಗಿ ಆ ದಿನ ಬಹುಶಃ ನಾವೆಲ್ಲ ಏನು ಭಾಳ 73 ಅನ್ನುವಾಗ ಆಗಷ್ಟೇ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದು ಅವ್ರ ಕಾಲದಲ್ಲಿ ನಾವೆಲ್ಲ ತಮ್ಮಂದ್ರೆಲ್ಲ ಇನ್ನೂ ಚಿಕ್ಕವರು, ನಮಗೆ ಇನ್ನೂ ಜ್ಞಾಪಕ ಇದೆ. ನಾನು ಮತ್ತು ಪದ್ಮನಾಭ, ನನ್ನ ಜೊತೆ ಇರುವಂಥ ಪದ್ಮನಾಭ, ಶೃಂಗೇರಿ ಸಂಸ್ಥಾನದಲ್ಲಿಗೆ ಹೋಗಿ ಆಗ ಗೌರಿಶಂಕರ್ ಅವರೇ ಆವತ್ತಿನ ಆಡಳಿತಾಧಿಕಾರಿಗಳು ಕೂಡ ಆಗಿದ್ದರು. ಆ ಸಂದರ್ಭದಲ್ಲಿ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದಂಥ ಸಂದರ್ಭ, ಅವರಿಗೆ ಇಲ್ಲಿ ಕಿರೀಟೋತ್ಸವದ ಮತ್ತು ರಥೋತ್ಸವದ ಕಾರ್ಯಕ್ರಮವೂ ಕೂಡ ಆ ಸಂದರ್ಭದಲ್ಲಿ ಸಂಪನ್ನವಾಗಿತ್ತು. ಜೊತೆಗೆ ಸಂಸ್ಥಾನ ಬರುವಂಥ ಸಂದರ್ಭದಲ್ಲಿ ಇವತ್ತಾದರೂ ದೈವಾನುಗ್ರಹದಿಂದ ಮಳೆ ಇಲ್ಲ, ಅವತ್ತು ಕುಂಭದ್ರೋಣ ಮಳೆ ಹೊಡೆದು ಇಲ್ಲಿ ಹಳ್ಳದ ಹತ್ರ ಬರುವಾಗ ಸ್ವಾಮೀಜಿಯವರು ಅನಿವಾರ್ಯವಾಗಿ ಹಳ್ಳದಿಂದ ಕ್ಷೇತ್ರದವರೆಗೂ ನಡೆದುಕೊಂಡೇ ಬರಬೇಕಾದಂಥ ಸ್ಥಿತಿ ಬಂದಿತ್ತು. ಯಾಕೆಂದರೆ ಆವತ್ತಿನ ಪರಿಸ್ಥಿತಿ ಹಾಗಿತ್ತು. ರಸ್ತೆಯ ಯಾವುದೇ ರಸ್ತೆ ವ್ಯವಸ್ಥೆ ಇಲ್ಲದೇ ಇದ್ದಂಥ ಕಾಲದಲ್ಲಿ ಸಂಸ್ಥಾನ ಅವರ ವಾಹನದಲ್ಲಿ ಬಂದರು, ಅಲ್ಲಿವರೆಗೆ ಬಂತು. ಅಲ್ಲಿಂದ ಮುಂದೆ ಬರಲಿಕ್ಕೆ ಸಾಧ್ಯವೇ ಆಗದೆ ನಡ್ಕೊಂಡೇ ಬರಬೇಕಾದಂಥ ಸಂದರ್ಭ ಒದಗಿ ಬಂದು ಹೋಯಿತು. ಮೆಟ್ಲ ಮೇಲೆ ಬಂದ ಕೂಡಲೇ ಸಂಸ್ಥಾನ ಆ ತಾಯಿಯ ದಿವ್ಯ ದರ್ಶನವನ್ನು ಮಾಡಿ, ನಾನು ಹೀಗೇ ಬರಬೇಕು ಅಂತ ನೀನು ಅಪೇಕ್ಷೆ ಪಟ್ಟಿದ್ದೀಯಾ ಅಮ್ಮ, ನೋಡು ಹಾಗೇ ಬಂದಿದ್ದೇನೆ ನಿನ್ನ ಸನ್ನಿಧಿಗೆ ಅಂತ ಹೇಳುವ ಮಾತು ಆ ಮೆಟ್ಲತ್ರ ನಿಂತ್ಕೊಂಡು ಅವರು ಹೇಳಿದ ಮಾತು ಇವತ್ತಿಗೂ ನಮ್ಮ ಕಿವಿಯಲ್ಲಿ ಗುಯಿಗುಡಿತಾ ಇದೆ. ಯಾಕೆ ಈ ಮಾತು ಹೇಳ್ತೀವಿ ಅಂದರೆ, ಜಗದ್ಗುರು ಭೂಮಂಡಲಾಚಾರ್ಯರಾಗಿರ್ತಕ್ಕಂಥ ಶೃಂಗೇರಿ ದಕ್ಷಿಣಾಮ್ನಾಯ ಪೀಠದ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಈ ಒಂದು ಕ್ಷೇತ್ರಕ್ಕೆ ಕಾಲ್ನಡಿಗೆಯಲ್ಲಿ ಬಂದು ತಾಯಿಯ ದರ್ಶನವನ್ನು ಪಡೆದಿರ್ತಕ್ಕಂಥ ಮಹಾಭಾಗ್ಯದ ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಭಕ್ತರು ಅವರ ಪಾದಧೂಳಿಯ ಮೆಟ್ಲಲ್ಲಿ ನಿಂತು ತಾಯಿ ದರ್ಶನವನ್ನು ಮಾಡ್ತಕ್ಕಂಥ ಒಂದು ಮಹಾಭಾಗ್ಯವನ್ನು ಪಡೆಯುವಂಥ ಭಾಗ್ಯ ಇದೆಯಲ್ಲ, ಇಲ್ಲಿ ಬರುವುದೇ ಇದೆಯಲ್ಲ, ಅದೇ ಒಂದು ವಿಶೇಷವಾಗಿರ್ತಕ್ಕಂಥ ಸೌಭಾಗ್ಯ ನಮಗೆಲ್ಲರಿಗೂ ಸಿಗ್ತಕ್ಕಂಥದ್ದು ಅನ್ನೋದನ್ನು ಇಲ್ಲಿ ಸ್ಮರಿಸ್ತೇನೆ ನಾನು. ಅದಾದ ಮೇಲೆ ಬಹಳ ಗಡಿಬಿಡಿಯಲ್ಲಿ ಬಂದಾಯಿತು, ಕಾರ್ಯಕ್ರಮದಲ್ಲಿ ಹೋದರು. ಮತ್ತೊಮ್ಮೆ ಸಂಸ್ಥಾನವೇ ನಮಗೆ ಹೇಳಿ ಕಳಿಸಿದರು ತಂದೆಯ ಕಾಲದಲ್ಲಿ. ಅವತ್ತು ಬಂದಿದ್ವಿ, ಆದರೆ ಪೂರ್ತಿ ಸಮಾಧಾನ ಆಗಿಲ್ಲಪ್ಪ, ನಾವು ಇನ್ನೊಂದು ಸತಿ ಬರಬೇಕು ಅಂತ ಹೇಳಿ ಪುನಃ 1983ರಲ್ಲಿ ಪುನಃ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಕ್ಷೇತ್ರಕ್ಕೆ ಚಿತ್ತೈಸಿ 3 ದಿವಸ ಇಲ್ಲಿ ವಾಸ್ತವ್ಯವನ್ನು ಮಾಡಿ ಭಾಳ ಸಂತೋಷದಿಂದ ತಾಯಿಗೆ ಅಭಿಷೇಕಾದಿ ಪೂಜೆಗಳನ್ನು ಮಾಡುವ ಮುಖಾಂತರವಾಗಿ ತಾಯಿಯ ದರ್ಶನವನ್ನು ಮತ್ತು ಅವರ ಆಶೀರ್ವಾದವನ್ನು ಇಡೀ ಲೋಕಕ್ಕೆ ಅನುಗ್ರಹಿಸಿದರು. ಆ ನಂತರದಲ್ಲಿ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರನ್ನು ನಮ್ಮ ತಂದೆಯವರು ಆದಿತ್ಯಾದಿ ನವಗ್ರಹ ದೇವರ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಅವರನ್ನು ಬರಮಾಡಿಕೊಂಡು ಅವರ ದಿವ್ಯ ಉಪಸ್ಥಿತಿಯಲ್ಲಿ ಆದಿತ್ಯಾದಿ ನವಗ್ರಹ ದೇವರ ಪ್ರತಿಷ್ಠಾ ಕಾರ್ಯಕ್ರಮವನ್ನು ತಮ್ಮ ದಿವ್ಯ ಹಸ್ತದಿಂದ ನೆರವೇರಿಸಿದರು. ಆ ದೇವಸ್ಥಾನದ ಮತ್ತೊಮ್ಮೆ ಶಿಥಿಲಾವಸ್ಥೆಗೆ ಬಂದಂಥ ಸಂದರ್ಭದಲ್ಲಿ ಪುನಃ ಅದನ್ನು ಜೀರ್ಣೋದ್ಧಾರ ಮಾಡಿ ಪುನಃ ಆ ದೇವಾಲಯವನ್ನು ನಿರ್ಮಾಣ ಮಾಡಿಸಿ ಹೊಸದಾಗಿ ಪುನಃ ಆ ದೇವರ ಪುನಃ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಮಾಡಿದಾಗಲೂ ಕೂಡ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಚಿತ್ತೈಸಿ ಆ ಆದಿತ್ಯಾದಿ ನವಗ್ರಹ ದೇವರುಗಳ ಪುನಃ ಪ್ರತಿಷ್ಠಾ ಬ್ರಹ್ಮಕುಂಭಾಭಿಷೇಕವನ್ನು ನಡೆಸಿಕೊಟ್ಟಿದ್ದಾರೆ. ಆ ಎಲ್ಲ ಕಾಲಘಟ್ಟಗಳಲ್ಲಿ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಶ್ರೀ ಕ್ಷೇತ್ರಕ್ಕೆ ಬಂದಾಗ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಆಗ ಇನ್ನೂ ಬ್ರಹ್ಮಚಾರಿಗಳು, ಆಗ ಅವರ ಜೊತೆ ಕ್ಷೇತ್ರಕ್ಕೆ ತಾವು ಅಲ್ಲಿಗೆ ಬಂದಿದ್ದರು. ಸಂಸ್ಥಾನವೂ ಕೂಡ ಭಾರತೀ ತೀರ್ಥವರು ಕ್ಷೇತ್ರಕ್ಕೆ ಬರುವಾಗ ಅವರ ಜೊತೆಯಲ್ಲೂ ಕೂಡ ಶ್ರೀ ಸಂಸ್ಥಾನವೂ ಕೂಡ ಅವತ್ತೂ ಕೂಡ ಈ ಕ್ಷೇತ್ರಕ್ಕೆ ಅವತ್ತೂ ಚಿತ್ತೈಸಿದ್ರು. ಇವತ್ತು ಭೂಮಂಡಲಾಚಾರ್ಯರಾಗಿ ನಮ್ಮ ಕ್ಷೇತ್ರಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಾಯಿಯ ಅಭಿಷೇಕವನ್ನು ಮಾಡುವಂಥ ಭಾಗ್ಯ ಮತ್ತು ಅವರ ದಿವ್ಯ ದರ್ಶನವನ್ನು ಕಾಣುವಂಥ ಮತ್ತು ಅವರ ಆಶೀರ್ವಾದ ಪಡೆತಕ್ಕಂಥ ಮಹಾಭಾಗ್ಯ ಈ ಕ್ಷೇತ್ರಕ್ಕೆ, ಕುಟುಂಬಕ್ಕೆ, ಲೋಕಕ್ಕೆ, ಭಕ್ತರಿಗೆ ಪ್ರಾಪ್ತವಾಗಿರ್ತಕ್ಕಂಥದ್ದು. ಇದೊಂದು ವಿಶೇಷವಾಗಿ ನಮಗೆ ಸಿಕ್ಕಿರ್ತಕ್ಕಂಥ ಮಹಾಭಾಗ್ಯ ಅಂತ ನಾವು ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳ್ಕೊಳ್ಳೋದಕ್ಕೆ ಬಹಳ ಹರ್ಷ ಪಡ್ತೇವೆ, ಸಂತೋಷ ಪಡ್ತೇವೆ, ಸಂಭ್ರಮ ಪಡ್ತೇವೆ. ಜೀವನ ಈ ಕ್ಷೇತ್ರದ ಬೆಳವಣಿಗೆಯಲ್ಲಿ ಇವತ್ತು ನಮಗೆ ಬಹಳ ಸುಲಭ ಇದೆ. ಈ ಕ್ಷೇತ್ರಕ್ಕೆ ದೇವಸ್ಥಾನದ ಬಾಗಲವರೆಗೆ ಇವತ್ತು ಯಾರು ಎಲ್ಲಿಂದ ಎಷ್ಟೊತ್ತಿಗೆ ಬೇಕಾದರೂ ಬರಲಿಕ್ಕೆ ಸಾಧ್ಯ ಇದೆ. 1973-62ರಲ್ಲಿ ದೇವಾಲಯವನ್ನು ಬಿಚ್ಚಿ ಶಿಲಾಮಯ ದೇವಸ್ಥಾನ ಮಾಡುವಂಥ ಸಂಕಲ್ಪ ಮಾಡಿದಂಥ ಆ ಸಂದರ್ಭ ಜಗನ್ಮಾತೆಯ ಮಾರ್ಗದರ್ಶನಂತೆ ಸಂಕಲ್ಪ ಮಾಡಿದರು ಅಜ್ಜ. ಇವತ್ತೂ ಕೂಡ ಕೆಲವಷ್ಟು ವಸ್ತುಗಳನ್ನು ತರಿಸ್ಕೊಳ್ಬೇಕಾದ್ರೆ ಹರಸಾಹಸ ಪಡ್ತೇವೆ ನಾವು, ಕ್ಷೇತ್ರದಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಇದ್ದರೂ ಕೂಡ. ಆದರೆ ತೀರ್ಥಹಳ್ಳಿ ಭಾಗದಿಂದ, ಕಡೂರು ಭಾಗದಿಂದ ಈ ಶಿಲಾಮಯ ದೇವಾಲಯಕ್ಕೆ ಬೇಕಾದಂಥ ಎಲ್ಲ ಕಲ್ಲುಗಳನ್ನು ತರಿಸ್ಕೊಂಡು 120 ಜನ ಶಿಲ್ಪಿಗಳನ್ನು ಇದೇ ಜಾಗದಲ್ಲಿ ಇಟ್ಟುಕೊಂಡು ಆ ಕೆಲಸ ಮಾಡಿಸಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ ಅಂದರೆ ಆ ದಿನಗಳಲ್ಲಿ ಯಾರೆಲ್ಲ ಇದ್ದರೋ ಬಹುಶಃ ಅವರೆಲ್ಲರಿಗೂ ಖಂಡಿತವಾಗಿ ಅದು ಸಾಕ್ಷಿ ಮಾಡಲಿಕ್ಕೆ ಸಾಧ್ಯ. ಆದರೆ ಇವತ್ತು ಯೋಚನೆ ಮಾಡಿದರೆ ಆ ಸ್ಥಿತಿಗಳಲ್ಲಿ ರಸ್ತೆ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಕೇವಲ ಏಪ್ರಿಲ್ ಮತ್ತು ಮೇ 15ರ ಒಳಗೆ, ಏಪ್ರಿಲ್ ಮೊದಲನೇ ವಾರ ಮತ್ತು 15ನೇ ತಾರೀಕಿನ ಒಳಗೆ ಮಾತ್ರ ಇರ್ತಕ್ಕಂಥ ಈ ದಿನಗಳಲ್ಲಿ ಕ್ಷೇತ್ರಕ್ಕೆ ಬರಬೇಕಾಗಿರ್ತಕ್ಕಂಥ ಎಲ್ಲ ಕಲ್ಲುಗಳನ್ನು ತರಿಸ್ಕೊಳ್ತಕ್ಕಂಥದ್ದು ಮತ್ತು ಒಂದು ವರ್ಷಕ್ಕೆ ಬೇಕಾಗುವಂಥ ದವಸ ಧಾನ್ಯಗಳನ್ನು ಕೂಡ ತರಿಸ್ಕೊಳ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇತ್ತು. ಆ ಸಮಯ ಬಿಟ್ಟರೆ ಆಮೇಲೆ ಬಾಕಿ ಎಲ್ಲವೂ ಕೂಡ ತಲೆಹೊರೆಯಲ್ಲೇ ಬರಬೇಕಾಗಿದ್ದು. ಕಳಸದ ಹತ್ರ ಗಣಪತಿ ಕಟ್ಟೆ ಅಂತ ಇದೆ. ಇವತ್ತು ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಭಾಳಷ್ಟು ಜನ ನಮ್ಮ ಸೇವಾದಾರರು ಮಾಡಿರ್ತಕ್ಕಂಥ ಸೇವಾ ಕೈಂಕರ್ಯ ಮಾಡಿದವರನ್ನು ಗುರುತಿಸಿ ಗೌರವಿಸುವಂಥ ವ್ಯವಸ್ಥೆ ಮಾಡಿದ್ದೇವೆ. ಮಂಜಪ್ಪ ಅಂತ ಹೇಳುವಂಥ ಒಬ್ಬ ಗಿರಿಜನರನ್ನ ಮಾಡಿದ್ದೇವೆ. ಆ ಗಿರಿಜನ ಕುಟುಂಬಗಳು ಆ ಗಣಪತಿ ಕಟ್ಟೆ ಹತ್ರ ತಂದು ನಿಲ್ಲಿಸಿದಂಥ, ಅಲ್ಲಿ ತಂದಿಟ್ಟಂಥ ಹಂಚುಗಳು ಇವತ್ತು ಈ ಕಳಸ ನಮ್ಮ ಹೊರನಾಡಿನ ರಥಬೀದಿಯಲ್ಲಿರ್ತಕ್ಕಂಥ ಕಟ್ಟಡಗಳಲ್ಲಿರ್ತಕ್ಕಂಥ ಹಂಚುಗಳು ಯಾರದ್ದು ಇದನ್ನೆಲ್ಲ ತಂದು ಕೊಟ್ಟಿದ್ದು ಅಂತ ಕೇಳಿದರೆ, ಹೊರನಾಡಿನ ಆ ಸೇವಾ ಮನೋಭಾವನೆಯನ್ನು ವ್ಯಕ್ತಪಡಿಸಿ ಕೆಲಸ ಮಾಡಿದಂಥ ಗಿರಿಜನ ಕುಟುಂಬದವರ ಸೇವೆ ಇವತ್ತು ಈ ಇಷ್ಟು ವಿಜೃಂಭಣವಾಗಿ 50 ವರ್ಷಗಳಲ್ಲೂ ಕೂಡ ಹಂಚುಗಳು ತಂದುಕೊಡುವಂಥ ವ್ಯವಸ್ಥೆ ಆಗಿರ್ತಕ್ಕಂಥದ್ದು. ಪ್ರತಿಯೊಂದು ವಸ್ತುಗಳನ್ನು ಕೂಡ ಅಲ್ಲಿಂದ ಹೊತ್ತು ತಂದಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಆ ಕುಟುಂಬಗಳು. ಜೊತೆಗೆ ಆ ಕೆಲಸಗಳಲ್ಲಿ ಆ ಸಂದರ್ಭದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ನಿಸ್ವಾರ್ಥದಿಂದ ಒಂದೇ ಅವರ ಮನಸ್ಸಲ್ಲಿದ್ದುದು ಅನ್ನಪೂರ್ಣೇಶ್ವರಿಯ ಸೇವೆ ನಮಗೆ ಸಿಕ್ಕಿರುವಂಥ ಭಾಗ್ಯ ಅನ್ನುವಂಥ ದೃಷ್ಟಿಯಿಂದ ಆ ಎಲ್ಲ ಕೆಲಸಗಳನ್ನು ಅವರು ಮಾಡಿ ಈ ಕ್ಷೇತ್ರ ಇಷ್ಟು ಗಟ್ಟಿಮುಟ್ಟಾಗಿ ನಿಲ್ಲುವುದಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಆ ಎಲ್ಲ ಗಿರಿಜನ ಬಂಧುಗಳನ್ನು, ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅರ್ಚಕರು ಇರ್ಬೋದು, ಸೇವಾ ವಿಭಾಗದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಸುಬ್ರಾಯರು ಇರ್ಬೋದು, ಶಿವರಾಮ್ ಭಟ್ರು ಇರ್ಬೋದು, ಅಥವಾ ಒಳಗೆರೆ ಅರ್ಚಕನ ರಾಮಯ್ಯನವರು ಇರ್ಬೋದು, ಶಿವಸ್ವಾಮಿ ಇರ್ಬೋದು, ಬಹಳ ಜನ ಕೆಲಸ ಮಾಡಿದ್ದಾರೆ. ಆ ಎಲ್ಲರನ್ನ ಸ್ಮರಿಸುವಂತಹ ಉದ್ದೇಶವಾಗಿ ಈ ಸ್ವರ್ಣ ಮಹೋತ್ಸವದಲ್ಲಿ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಅನ್ನೋ ದೃಷ್ಟಿಯಿಂದ ಮತ್ತು ನಮ್ಮ ಬದ್ಧತೆ ಹೊಣೆಗಾರಿಕೆ ಅನ್ನೋ ದೃಷ್ಟಿಯಿಂದ ಅವರನ್ನೆಲ್ಲ ಗುರುತಿಸಿ ಗೌರವಿಸುವಂಥ ವ್ಯವಸ್ಥೆಯನ್ನು ಕೂಡ ಈ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಮಾಡಿದ್ದೇವೆ. ಹಾಗಾಗಿ ಆ ಋಣ, ಅವರದೆಲ್ಲ ಋಣವನ್ನು ತೀರಿಸುವಂಥ ಒಂದು ಸದಾವಕಾಶವನ್ನು ಜಗನ್ಮಾತೆ ಈ ಸ್ವರ್ಣ ಮಹೋತ್ಸವದ ಮುಖಾಂತರವಾಗಿ ನಮಗೆ ಕೊಟ್ಟಿದ್ದಾಳೆ. ಪರಮಪೂಜ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಇವೆಲ್ಲವನ್ನು ಕೂಡ ನಡೆಸುತ್ತಿದ್ದೇವೆ. ನಾವು ಹೇಳೋದಕ್ಕೆ ಬಯಸೋದಿಷ್ಟೇ, ಈ ಸಂಕಲ್ಪ ನಮ್ಮದಲ್ಲ. ಈ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಜಗನ್ಮಾತೆ ಪ್ರೇರಣೆ ಕೊಟ್ಟಳು, ಸಂಕಲ್ಪ ಈ ರೀತಿ ಮಾಡು ಅಂತ ಹೇಳಿಲು. ಹಾಗಾಗಿ ವೈಶಾಖ ಶುಕ್ಲ ಪಾಡ್ಯದಿಂದ ಪ್ರಾರಂಭವಾಗಿ ವೈಶಾಖ ಬಹುಳ ಷಷ್ಠಿಯ ಈ ದಿನದವರೆಗೆ ನಡೆದಿರ್ತಕ್ಕಂಥ ಜಗನ್ಮಾತೆಯ ಪುನಃಪ್ರತಿಷ್ಠಾ ಸ್ವರ್ಣ ಮಹೋತ್ಸವ ನಿಜವಾಗಿಯೂ ಅರ್ಥದಲ್ಲಿ ಸ್ವರ್ಣಮಯವಾಗಿಯೇ ಸಂಪನ್ನವಾಗಿದೆ. ಈ ವಿಶೇಷತೆ ಅವತ್ತು ಶ್ರೀ ಕ್ಷೇತ್ರದಲ್ಲಿ ರಥೋತ್ಸವದ ಕಾರ್ಯಕ್ರಮ ನಡೆಯಿತು. ಇವತ್ತೂ ಕೂಡ ಜಗನ್ಮಾತೆಯ ಸನ್ನಿಧಿಯಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ರಥೋತ್ಸವ ನಡೆಯಿತು. ಜಗನ್ಮಾತೆಗೆ ಸೇವೆ ಮಾಡುವ ಉದ್ದೇಶಿತವಾದಂಥ ಒಂದು ರಥ ಮತ್ತು ಉತ್ಸವ ಮೂರ್ತಿಯ ಚಾಲನೆ ಕೊಟ್ಟು ಸಂಸ್ಥಾನವೇ ತಾಯಿಯ ಮುಂದೆ ಹೆಜ್ಜೆಯನ್ನು ಹಾಕ್ತಾ ಆ ಇಡೀ ರಥೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ, ಇದು ಬಹುಶಃ ಯಾವ ಕಾಲಕ್ಕೂ ಎಂದಿಗೂ ಸೂರ್ಯಚಂದ್ರ ಇರುವಲ್ಲಿವರೆಗೆ ಈ ಕ್ಷೇತ್ರವಾಗಲಿ ನಾವಾಗಲಿ ಬಂದ ಭಕ್ತಾದಿಗಳಲ್ಲಿ ಮರೆಯುವುದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಒಂದು ಅಮೃತಮಯವಾಗಿರ್ತಕ್ಕಂಥ ಗಳಿಗೆ ಮತ್ತು ಸನ್ನಿವೇಶ ಅನ್ನೋದನ್ನು ಬಹಳ ಸಂತೋಷ ಮತ್ತು ಸಂತೃಪ್ತಿಯಿಂದ ನಾವಿಲ್ಲಿ ಸ್ಮರಿಸೋದಕ್ಕೆ, ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೇವೆ.